ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಶ್ರೀಯಪತಿಯಾದ ಸರ್ವೇಶ್ವರನ ಅನುಗ್ರಹ ವಿಶೇಷದಿಂದ ಶ್ರೀ ವಿಷ್ಣು ಸಹಸ್ರನಾಮದ ಅರ್ಥವಿಶೇಷಗಳನ್ನು ತಿಳಿಯುವಂತಹ ಪ್ರಯತ್ನದಲ್ಲಿ ನಾವು ತೊಡಗಿದ್ದೇವೆ. ಶಂಕರಾವಾಹಿನಿ ಮೂಲಕವಾಗಿ ವೀಕ್ಷಣೆ ಮಾಡ್ತಾ ಇರುವಂತಹ ಎಲ್ಲ ಭಕ್ತರಿಗೂ ಅನೇಕ ಕೋಟಿ ಪ್ರಣಾಮಗಳನ್ನು ಈ ಮೂಲಕ ಸಮರ್ಪಣೆ ಮಾಡ್ತಾ, ಕಳೆದ ಸಂಚಿಕೆಯಲ್ಲಿ ಶ್ರೀ ವಿಷ್ಣು ಸಹಸ್ರನಾಮದ ಪ್ರತಿಯೊಂದು ನಾಮಕ್ಕೂ ಏರ್ಪಟ್ಟಿರುವಂತಹ ಅರ್ಥವಿಶೇಷಗಳನ್ನು ನಾವು ಅನುಭವಿಸಿದ್ದಾಯಿತು. ಈ ಸಂಚಿಕೆಯಲ್ಲಿ ಸಹಸ್ರನಾಮದಲ್ಲಿ ಬರುವಂತಹ 8ನೇ ನಾಮಾವಳಿ ಭೂತಾತ್ಮ ಎಂಬ ನಾಮವಿಶೇಷವನ್ನು ಅನುಭವಿಸುವಂತಹ ಸೌಭಾಗ್ಯವನ್ನು ನಾವು ಪಡ್ಕೊಂಡಿದ್ದೇವೆ. ವೀಕ್ಷಕರೇ, ಸಹಸ್ರನಾಮಕ್ಕೆ ಹಲವಾರು ಜನ ಮಹನೀಯರು ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ. ಶ್ರೀವೈಷ್ಣವ ಸಂಪ್ರದಾಯಕ್ಕೆ ಸೇರಿದಂತೆ ಪರಾಶರ ಭಟ್ಟರು ತಮ್ಮ ಭಗವದ್ಗುಣ ದರ್ಪಣ ಎಂಬ ವಿಷ್ಣು ಸಹಸ್ರನಾಮದ ವ್ಯಾಖ್ಯಾನದಲ್ಲಿ ಈ ಭೂತಾತ್ಮ ಎಂಬ ಶಬ್ದಕ್ಕೆ ಅರ್ಥವಿಶೇಷವನ್ನು ಹೇಳಬೇಕಾದ್ರೆ ಶರೀರಭೂತ ಭೂತಾನಾಂ ಭೂತಾತ್ಮ ಆತ್ಮತಯಾ ಸ್ಥಿತಃ ಎಂದು ವಿವರಿಸ್ತಾರೆ. ಶರೀರಭೂತ ಭೂತಾನಾಂ ಅಂದರೆ ನಾವು ಈ ವ್ಯಾಖ್ಯಾನವನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಮೂರು ತತ್ವಗಳನ್ನು ತಿಳ್ಕೊಳ್ಬೇಕಾಗತ್ತೆ. ತತ್ವಗಳು ಮೂರು. ತತ್ವ ಅಂದ್ರೇನು? ತಿಳಿದುಕೊಳ್ಳಬೇಕಾದ ವಿಷಯ ಅದು ಮೂರು. ಇದು ಸಕಲ ವೇದ ವೇದಾಂತದ ಸಾರವಾಗಿದೆ. ನಾವು ನೋಡ್ತಾ ಇರುವಂತಹ ಈ ಪ್ರಪಂಚ ಇದು ಜಡತತ್ವ. ನೋಡ್ತಾ ಇರುವಂತಹ ನಾವು ಜೀವಾತ್ಮ, ಆತ್ಮತತ್ವ. ಜೀವನಲ್ಲಿ ಅಂತರ್ಯಾಮಿಯಾಗಿರ್ತಕ್ಕಂಥವನು ಪರಮಾತ್ಮ. ಚಿತ್ ಅಚಿತ್ ಈಶ್ವರ ಎಂದು ಮೂರು ತತ್ವದ ವಿಷಯವನ್ನು ಕುರಿತು ನಮ್ಮ ಸಂಪ್ರದಾಯದಲ್ಲಿ ಅಪಾರವಾಗಿ ಚರ್ಚೆ ಮಾಡಿ ಸಿದ್ಧಾಂತವನ್ನು ಮಂಡನೆ ಮಾಡಿದ್ದಾರೆ. ಭಗವದ್ರಾಮಾನುಜರು ತಮ್ಮ ಸಂಪ್ರದಾಯದಲ್ಲಿ ತೋರಿಸುವಂತಹ ಮೂರು ತತ್ವಗಳು ಚಿತ್, ಅಚಿತ್ ಮತ್ತು ಈಶ್ವರ. ನರಸಿಂಹಾವತಾರವಾಗಬೇಕಾದ್ರೆ ಭಗವಂತ ಕಂಬದಿಂದ ಒಡೆದು ಬಂದ. ನಿಮಗೆ ಆ ಕಥೆ ಗೊತ್ತಿದೆ. ವಿಷ್ಣು ಪುರಾಣಾದಿಗಳಲ್ಲಿ ನರಸಿಂಹದೇವರ ಚರಿತ್ರೆ ಅಪಾರವಾಗಿ ಕೊಂಡಾಡಲ್ಪಟ್ಟಿದೆ. ಕಂಬದಿಂದ ಒಡೆದು ಬಂದ ನರಸಿಂಹಸ್ವಾಮಿ ಪ್ರಹ್ಲಾದನು ಈ ಕಂಬದಲ್ಲಿ ಪರಮಾತ್ಮ ನೆಲೆಸಿದ್ದಾನೇ ಎಂದು ಹೇಳಿದ ತಕ್ಷಣ ಹಿರಣ್ಯಕಶಿಪು ಆ ಕಂಬವನ್ನು ಒಡೆಯಲಾಗಿ ಅದರಿಂದ ಸ್ವಾಮಿ ಉದ್ಭವಿಸಿದ, ನರಸಿಂಹನಾಗಿ ಅವತಾರ ಮಾಡಿದ. ಕಂಬವೆಂಬುದು ಪ್ರಕೃತಿ ತತ್ವವಾದರೆ ಚೇತನನಾದವನು ಪ್ರಹ್ಲಾದ.
ಕಂಬಕ್ಕೂ ಹಾಗೂ ಚೇತನನಾದ ಪ್ರಹ್ಲಾದನಿಗೂ ನಿಯಾಮಕನಾದವನು ನರಸಿಂಹಸ್ವಾಮಿ, ಕಂಬದಿಂದ ಒಡೆದು ಬಂದ. ಇದು ಮೂರು ತತ್ವಗಳು. ಚಿತ್ ಎಂದು ಕರೆಯಲ್ಪಡುವಂತಹ ಚೇತನ ಅಂದರೆ ಜೀವಾತ್ಮ, ಅಚಿತ್ ಎಂದು ಕರೆಯಲ್ಪಡುವಂತಹ ಜಡ ಅಂದರೆ ಕಂಬ. ಈ ಚಿತ್ ಮತ್ತು ಅಚಿತ್ ಎಂದು ಕರೆಯಲ್ಪಡುವಂತಹ ತತ್ವದ ನಿಯಾಮಕನಾದವನು, controller of Chaitanya and also ಜಡ ಪದಾರ್ಥ ಯಾರು ಎಂದರೆ ಅವನೇ ನರಸಿಂಹಸ್ವಾಮಿ, ಅವನೇ ಈಶ್ವರ. ಈ ಭೂತಾತ್ಮ ಎಂಬ ಶಬ್ದ ಅದನ್ನೇ ಹೇಳುತ್ತೆ. ಶರೀರಭೂತ ಭೂತಾನಾಂ, ಆತ್ಮ ಶರೀರವನ್ನು ಧಾರಣೆ ಮಾಡಿದೆ. ಕರ್ಮ ಪರಿಪಾಕ ಅಂದರೆ ಕರ್ಮವಶಾತ್ ನಮಗೆ ಜನ್ಮ ಪ್ರಾಪ್ತವಾಗಿದೆ. ಈ ಆತ್ಮ ಕಳೆದ ಜನ್ಮದಲ್ಲಿ ಯಾವ ಕರ್ಮವನ್ನು ಮಾಡಿದೆಯೋ ಅದಕ್ಕೆ ಪ್ರತಿಫಲ ರೂಪವಾಗಿ ಈ ಜನ್ಮದಲ್ಲಿ ಅನುಭವಗಳನ್ನು ಪಡ್ಕೊಳ್ಳುತ್ತೆ. ನಾವು ಈ ಜನ್ಮದಲ್ಲಿ ಸುಖ ಪಡ್ತಾ ಇದ್ದೇವೆ ಅಂದರೆ ಕಳೆದ ಜನ್ಮದಲ್ಲಿ ಯಾವುದೋ ಪುಣ್ಯ ಮಾಡಿದ್ದೀವಿ ಅಂತ ಅರ್ಥ. ಈ ಜನ್ಮದಲ್ಲಿ ನಾವು ಕಷ್ಟಪಡ್ತಾ ಇರೋದಕ್ಕೆ ಕಾರಣ ಕಳೆದ ಜನ್ಮದಲ್ಲಿ ನಾವು ಯಾವುದೋ ತಪ್ಪು ಕೆಲಸ ಮಾಡಿದ್ದೀವಿ ಅನ್ನೋದಕ್ಕೆ ಕಾರಣವಾಗಿರುತ್ತೆ. ಈ ನಾವು ಮಾಡಿರುವಂತಹ ಸರಿ ತಪ್ಪುಗಳನ್ನು ತಿದ್ದಿ ಅದಕ್ಕೆ ಸರಿಯಾಗಿ ಫಲಗಳನ್ನು ನೀಡತಕ್ಕಂತಹವನು ಪರಮಾತ್ಮ. ಅವನು ನಮ್ಮೊಳಗಡೆ ಅಂತರ್ಯಾಮಿಯಾಗಿದ್ದಾನೆ. ಆತ್ಮವಸ್ತು ಶರೀರವನ್ನು ಧರಿಸಿದೆ, ಆತ್ಮವಸ್ತುವನ್ನು ಧರಿಸಿದವನು ಪರಮಾತ್ಮ, ಅವನೇ ಭೂತಾತ್ಮ ಎಂದು ಉಪನಿಷತ್ತುಗಳ ಸಾರ. ಸಕಲ ವೇದ ವೇದಾಂತ ಶಾಸ್ತ್ರಗಳು ಈ ತತ್ವವನ್ನೇ ಉಪದೇಶ ಮಾಡುತ್ತೆ. ಬೃಹದಾರಣ್ಯೋಪನಿಷತ್ತಿನಲ್ಲಿ ಒಂದು ಅದ್ಭುತವಾದ ಕಥೆ ಬರುತ್ತೆ. ಈ ಭೂತಾತ್ಮ ಎಂಬ ಶಬ್ದಕ್ಕೆ ಅರ್ಥ ನಾವು ತಿಳ್ಕೊಳ್ಬೇಕಾದ್ರೆ ಈ ಕಥೆಯನ್ನು ನಾವು ನೋಡಬೇಕು. ಇದರಲ್ಲಿ ಯಾಜ್ಞವಲ್ಕ್ಯ ಮಹರ್ಷಿಗಳು ಭೂತಾತ್ಮ ಎಂದು ಕರೆಯಲ್ಪಡುವಂತಹ ಪರಮಾತ್ಮನ ತತ್ವ ವಿಶೇಷವನ್ನು ಪ್ರತಿಪಾದನೆ ಮಾಡ್ತಾರೆ. ಉಪನಿಷತ್ತಿನಲ್ಲಿ ಈ ಕಥೆ ಬರುತ್ತೆ. ಯಾಜ್ಞವಲ್ಕ್ಯ ಮಹರ್ಷಿಯ ಪ್ರಭಾವಾತಿಶಯವನ್ನು ಈ ಕಥೆ ತೋರಿಸುತ್ತೆ. ಹಿಂದೆ ಜನಕ ಮಹಾರಾಜ ಒಂದು ದೊಡ್ಡ ಯಜ್ಞವನ್ನು ಮಾಡ್ತಾನೆ. ಯಜ್ಞದಲ್ಲಿ ಹಲವಾರು ವಿಧವಾದ ದಾನಗಳನ್ನು ಮಾಡ್ತಾನೆ. ಯಜ್ಞದ ವಿಧಿ ನಿಷೇಧಗಳನ್ನು ಪಾಲಿಸಿ ಯಜ್ಞಾಂತದಲ್ಲಿ ಗೋದಾನ, ಭೂದಾನ, ಹಿರಣ್ಯದಾನ ಇತ್ಯಾದಿಗಳನ್ನೆಲ್ಲ ಯಥೇಚ್ಛವಾಗಿ ಮಾಡ್ತಾನೆ ಜನಕ ಮಹಾರಾಜ. ಆ ಸಮಯದಲ್ಲಿ ಗೋದಾನ ಮಾಡಬೇಕಾದ್ರೆ ಅವನೊಂದು ವಿಷಯವನ್ನು ಪ್ರತಿಪಾದನೆ ಮಾಡ್ತಾರೆ ಜನಕರು. ಏನು ಎಂದರೆ, ಯಾರು ಈ ಗೋಷ್ಠಿಯಲ್ಲಿ ತುಂಬ ಜ್ಞಾನಿಗಳಾಗಿದ್ದಾರೋ ಅವರು ಈ ಗೋದಾನವನ್ನು ಸ್ವೀಕರಿಸಬಹುದು ಎಂದು ಘೋಷಣೆ ಮಾಡ್ತಾನೆ ಜನಕ. ಅಲ್ಲಿ ಮಹನೀಯರೆಲ್ಲ ಸೇರಿದ್ದಾರೆ, ಭೃಗು ಮಹರ್ಷಿಗಳು ಸೇರಿದ್ದಾರೆ, ಆಶ್ವಲ ಮಹರ್ಷಿಗಳು ಸೇರಿದ್ದಾರೆ, ಗಾರ್ಗಿ ಎಂದು ಕರೆಯಲ್ಪಡುವಂತಹ ಮಹಿಳೆ ಸಕಲ ವೇದಾಧ್ಯಯನ ಸಂಪನ್ನೆ ಆಕೆ ಕೂಡ ಸೇರಿದ್ದಾಳೆ. ಸರ್ವ ಮಹರ್ಷಿಗಳ ಗೋಷ್ಠಿಯ ಮಧ್ಯದಲ್ಲಿ ಯಾಜ್ಞವಲ್ಕ್ಯರೂ ಇದ್ದಾರೆ. ಎಲ್ಲ ಮಹರ್ಷಿಗಳನ್ನು ಉದ್ದೇಶಿಸಿ ಜನಕ ಮಹಾರಾಜ ಹೇಳ್ತಾನೆ, ಈ ಯಜ್ಞಾಂತದಲ್ಲಿ ನೀವು ಗೋದಾನವನ್ನು ಪಡ್ಕೊಳ್ಬೇಕಾದ್ರೆ ಜ್ಞಾನಿಗಳಾಗಿರಬೇಕು. ಜ್ಞಾನಿಯಾದವರು ಮುಂದೆ ಬಂದು ಈ ಗೋದಾನವನ್ನು ಸ್ವೀಕಾರ ಮಾಡಬಹುದು ಎಂದು ಹೇಳಿದ ತಕ್ಷಣ ಅಲ್ಲಿ ಒಬ್ಬರ ಮುಖ ಒಬ್ಬರು ನೋಡ್ಕೊಳ್ತಾರೆ. ಯಾರಾದರೂ ಮುಂದೆ ಬಂದರೆ ಅವರು ಜ್ಞಾನಿ ಎಂದು ನಿರ್ಧಾರ ಮಾಡಬೇಕು, ಅವರದನ್ನು ಪ್ರೂವ್ ಮಾಡಬೇಕಲ್ಲ.
ತಾವು ಸಾಬೀತುಪಡಿಸಬೇಕಲ್ಲ, ತಾವೇ ಜ್ಞಾನಿಗಳು ಎಂದು ಸಾಬೀತುಪಡಿಸಿ ಗೋದಾನವನ್ನು ಸ್ವೀಕಾರ ಮಾಡಬೇಕು. ಅಲ್ಲಿದ್ದಂಥವರೆಲ್ಲ ಒಬ್ಬರ ಮುಖ ಒಬ್ಬರು ನೋಡ್ಕೊಳ್ತಾರೆ, ನಾನು ಜ್ಞಾನಿಯಲ್ಲ, ನಾನು ಜ್ಞಾನಿಯಲ್ಲ ಅಂತ ಮನಸ್ಸಿನಲ್ಲೇ ಭಾವನೆ ಮಾಡ್ಕೊಳ್ತಾರೆ. ಅಲ್ಲಿದ್ದಂತಹ ಯಾಜ್ಞವಲ್ಕ್ಯ ಮಹರ್ಷಿಗಳು ಮಾತ್ರ ಮುಂದೆ ಬಂದು ನಾನು ಈ ಗೋದಾನವನ್ನು ಸ್ವೀಕರಿಸುತ್ತೇನೆ ಎಂದು ಹೇಳ್ತಾರೆ. ಯಾಜ್ಞವಲ್ಕ್ಯರನ್ನು ನೋಡಿದಂತಹ ಉಳಿದ ಮಹರ್ಷಿಗಳು ತುಂಬ ಆಶ್ಚರ್ಯಪಡ್ತಾರೆ. ಯಾರು ತಮ್ಮನ್ನು ಜ್ಞಾನಿ ಅಂತ ಹೇಳ್ಕೊಳ್ಳೋದಿಲ್ಲ. ಇವಾಗ ಜ್ಞಾನ ಎಷ್ಟಿದೆ ಎಂಬುದನ್ನು ಯಾಜ್ಞವಲ್ಕ್ಯರು ಪ್ರತಿಪಾದನೆ ಮಾಡಬೇಕು, ಸಾಬೀತುಪಡಿಸಬೇಕು. ಅಲ್ಲಿದ್ದಂತಹ ಮಹರ್ಷಿಗಳೆಲ್ಲ ಯಾಜ್ಞವಲ್ಕ್ಯರನ್ನು ಉದ್ದೇಶಿಸಿ ಕೇಳ್ತಾರೆ, ತಾವು ಜ್ಞಾನಿಗಳು? ಹೌದು ಸ್ವಾಮಿ, ನಾನು ಜ್ಞಾನಿ, ನಾನು ಈ ಗೋದಾನವನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ಆಗ ಒಬ್ಬೊಬ್ಬ ಮಹರ್ಷಿಗಳು ಒಂದೊಂದು ಪ್ರಶ್ನೆಯನ್ನು ಕೇಳ್ತಾರೆ. ಹಾಗಿದ್ದರೆ ನಿಮ್ಮಲ್ಲಿ ಎಷ್ಟು ಜ್ಞಾನವಿದೆ ಅದನ್ನು ನೀವು ಸಾಬೀತುಪಡಿಸಬೇಕು, ನಾವು ಕೇಳಿರುವಂತಹ ಪ್ರಶ್ನೆಗಳಿಗೆಲ್ಲ ನೀವು ಉತ್ತರ ಕೊಡಬೇಕು ಅಂತ ಕೇಳ್ಕೊಳ್ತಾರೆ. ಆಗ ಯಾಜ್ಞವಲ್ಕ್ಯ ಮಹರ್ಷಿಗಳು ಹೇಳ್ತಾರೆ, ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ, ನೀವು ಯಾವುದೇ ಕ್ವಶನ್ಸ್ ಕೇಳಿದ್ರು ಅದಕ್ಕೆ ಆನ್ಸರ್ ಮಾಡಬಲ್ಲೆ ಅಂತ ಅವರು ಹೇಳ್ತಾರೆ. ಆಗ ಆಶ್ವಲರು ಅಂದರೆ ಕುಲಪುರೋಹಿತರು, ಜನಕ ಮಹಾರಾಜನ ಕುಲಪುರೋಹಿತರಾಗಿದ್ದಂತಹ ಆಶ್ವಲ ಮಹರ್ಷಿಗಳು ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ. ಅದಕ್ಕೆ ಯಾಜ್ಞವಲ್ಕ್ಯರು ಸರಿಯಾದ ಉತ್ತರಗಳನ್ನು ಕೊಡ್ತಾರೆ. ಮುಂದೆ ಭೃಗು ಮಹರ್ಷಿಗಳು ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ, ಅದಕ್ಕೂ ಸರಿಯಾದ ಉತ್ತರ ಕೊಡ್ತಾರೆ. ಗಾರ್ಗಿ ಎಂದು ಕರೆಯಲ್ಪಡುವಂತಹ ಮಹಿಳೆ, ಅವಳು ಮಹಿಳೆಯಾಗಿದ್ದುಕೊಂಡು ಸಕಲ ಶಾಸ್ತ್ರಗಳನ್ನು ಕಲಿತು ಅವಳು ಸಕಲ ವೇದಾರ್ಥಗಳನ್ನು ತಿಳಿದು ತುಂಬ ಉತ್ತಮ ಜ್ಞಾನಿಯಾಗಿರ್ತಾಳೆ. ಆಕೆ ಕೂಡ ಯಾಜ್ಞವಲ್ಕ್ಯರನ್ನುದ್ದೇಶಿಸಿ ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ, ಅದಕ್ಕೂ ಸರಿಯಾದ ಉತ್ತರ ಕೊಡ್ತಾರೆ ಯಾಜ್ಞವಲ್ಕ್ಯರು. ಅದೇ ಗೋಷ್ಠಿಯಲ್ಲಿದ್ದಂತಹ ಉದ್ದಾಲಕವೆಂಬ ಮಹರ್ಷಿ ಅವರು ತಾನು ತಮ್ಮ ಗುರುಗಳ ಬಳಿ ಕೇಳಿದಂತಹ ಕೆಲವು ವಿಷಯಗಳ ಬಗ್ಗೆ ಯಾಜ್ಞವಲ್ಕ್ಯರ ಬಳಿ ಪ್ರಶ್ನಿಸುತ್ತಾರೆ. ಉದ್ದಾಲಕರು ಕೇಳ್ತಾರೆ, ಯಾಜ್ಞವಲ್ಕ್ಯರೇ, ನಿಜವಾಗಲೂ ನೀವು ಜ್ಞಾನಿಗಳಾಗಿದ್ದರೆ ನಾವು ಕೇಳುವಂತಹ ಎರಡು ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕು ಅಂತ ಹೇಳ್ತಾರೆ. ಆಗ ಯಾಜ್ಞವಲ್ಕ್ಯರು ನಿಮ್ಮ ಎರಡು ಪ್ರಶ್ನೆಗಳನ್ನು ಕೇಳಿ ನಾನು ಯಥಾಶಕ್ತಿ ಯಥಾಮತಿ ಅದಕ್ಕೆ ಉತ್ತರ ಕೊಡಬಲ್ಲೆ ಎಂದು ಹೇಳಿದ ತಕ್ಷಣ ಆಗ ಉದ್ದಾಲಕ ಮಹರ್ಷಿಗಳು ಹೇಳ್ತಾರೆ, ಯಾವ ತತ್ವದ ಆಧಾರದ ಮೇಲೆ ಪ್ರಪಂಚ ನಿಂತಿದೆ ಅಂದರೆ ಲೋಕ ನಿಂತಿರೋದಕ್ಕೆ ಸೂತ್ರವೇನು, ಯಾವ ಸೂತ್ರದ ಆಧಾರದ ಮೇಲೆ ಈ ಪ್ರಪಂಚವು ನೆಲೆಸಿದೆ, ಈ ಪ್ರಶ್ನೆಗೆ ಉತ್ತರ ಕೊಡಿ. ಜೊತೆಗೆ ಯಾರು ನಮ್ಮನ್ನು ನಿಯಂತ್ರಿಸುತ್ತಿದ್ದಾರೆ, ನಮ್ಮೊಳಗಡೆ ಇದ್ದು ಯಾರು ನಮ್ಮನ್ನು ನಿಯಂತ್ರಣ ಮಾಡ್ತಾ ಇದ್ದಾರೆ, ಈ ಎರಡು ಪ್ರಶ್ನೆಗಳೇ ನೀವು ಉತ್ತರ ಕೊಟ್ಟಿದ್ದೇ ಆದರೆ ನೀವು ಜ್ಞಾನಿಗಳು ಎಂದು ಸಾಬೀತಾಗತ್ತೆ. ನೀವು ಎರಡು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟು ನಿಮ್ಮ ಜ್ಞಾನವನ್ನು ಸಾಬೀತುಪಡಿಸಿ ಈ ಯಜ್ಞಾಂತದಲ್ಲಿ ನೀಡಲ್ಪಡಿರುವಂತಹ ಗೋದಾನವನ್ನು ಸ್ವೀಕಾರ ಮಾಡಬಹುದು ಎಂದು ಕೇಳಿಕೊಂಡಾಗ ಯಾಜ್ಞವಲ್ಕ್ಯರು ಅದಕ್ಕೆ ಅದ್ಭುತವಾದ ಉತ್ತರವನ್ನು ಕೊಡ್ತಾರೆ. ಯಾವ ಸೂತ್ರದ ಆಧಾರದ ಮೇಲೆ ಪ್ರಪಂಚ ನಿಂತಿದೆ ಎಂದು ಕೇಳಿದರೆ ಪ್ರಾಣತತ್ವದ ಆಧಾರದ ಮೇಲೆ ಈ ಪ್ರಪಂಚವು ನೆಲೆಸಿದೆ. ನಮ್ಮೊಳಗಡೆ ಇದ್ದು ನಮ್ಮನ್ನು ನಿಯಂತ್ರಿಸುತ್ತಾ ಇರುವವನು ಪರಮಾತ್ಮ ಒಬ್ಬನೇ. ಇವಾಗ ನಮ್ಮನ್ಗೆ ಈ ಆತ್ಮವೆಂಬುದು ನಮ್ಮ ಶರೀರವನ್ನು ಧರಿಸಿದೆ ನೋಡಿ. ನಮ್ಮ ಶರೀರಗಳು, ಇಂದ್ರಿಯಗಳು ಇದೆಲ್ಲ ಸ್ವಸ್ಥವಾಗಿರಬೇಕಾದ್ರೆ ಆತ್ಮವಸ್ತು ಕಾರಣ. ನಾವು ನಮ್ಮನ್ನು ಗುರುತಿಸ್ಕೊಳ್ಬೇಕಾದ್ರೆ ದೇಹವಾಗಿ ಗುರುತಿಸ್ಕೊಳ್ಬಾರ್ದು, ಆತ್ಮವಾಗಿ ಗುರುತಿಸಿಕೊಳ್ಳಬೇಕು. ಆತ್ಮ ಶರೀರದ ಒಳಗಡೆ ನೆಲೆಸಿದೆ, ಆದರೆ ದೇಹಕ್ಕೆ ನಾಶ ಉಂಟು, ಆತ್ಮಕ್ಕೆ ನಾಶವಿಲ್ಲ.
ಆತ್ಮ ನಮ್ಮ ದೇಹವನ್ನು ನಿಯಂತ್ರಿಸುತ್ತಿದೆ. ಹೇಗೆ ಆತ್ಮವಸ್ತು ನಮ್ಮೊಳಗಡೆ ಇದ್ದು ನಮ್ಮನ್ನು ಅಂದರೆ ನಮ್ಮ ದೇಹವನ್ನು ನಿಯಂತ್ರಿಸುತ್ತಿದೆಯೋ ಅದೇ ರೀತಿ ಆತ್ಮನ ಒಳಗಡೆ ಅಂತರಾತ್ಮನಾಗಿ ಪರಮಾತ್ಮ ಇದ್ದು ಜೀವನನ್ನು ಜಡ ಪದಾರ್ಥವಾಗಿರುವಂತಹ ಈ ಶರೀರವನ್ನು ನಿಯಂತ್ರಿಸುತ್ತಿದ್ದಾನೆ ಎಂದು ಯಾಜ್ಞವಲ್ಕ್ಯರು ಅದ್ಭುತವಾಗಿ ಈ ತತ್ವ ವಿಶೇಷವನ್ನು ಪ್ರತಿಪಾದನೆ ಮಾಡ್ತಾರೆ. ಒಟ್ಟಾರೆ ನಾವು ಭೂತಾತ್ಮ ಎಂಬ ಶಬ್ದಕ್ಕೆ ಅರ್ಥವೇನು ಎಂದು ಕೇಳಿದರೆ, ಭೂತ ಎಂದು ಕರೆಯಲ್ಪಡುವಂತಹ ಶರೀರ, ಪಾಂಚಭೌತಿಕವಾದ ಶರೀರ, ಈ ಶರೀರದ ಒಳಗಡೆ ಆತ್ಮ, ಆತ್ಮನಲ್ಲಿ ಅಂತರಾತ್ಮನಾದವನು ಪರಮಾತ್ಮ, ಅವನೇ ಭೂತಾತ್ಮ. ಜೀವಾತ್ಮನನ್ನು ಹಾಗೂ ಶರೀರವನ್ನು ಧರಿಸಿದವನು. ಎಲ್ಲವೂ ಭಗವಂತನಿಗೆ ಶರೀರವಾಗಿದೆ, ಭಗವಂತ ಎಲ್ಲರಿಗೂ ಶರೀರಿಯಾಗಿದ್ದಾನೆ. ನಾವು ಹೇಗೆ ಬಟ್ಟೆಯನ್ನು ಉಟ್ಕೊಳ್ತೀವೋ ಅದೇ ರೀತಿ ಆತ್ಮ ಶರೀರವನ್ನು ಧರಿಸಿದ್ದಾನೆ. ಆತ್ಮವನ್ನು ಧರಿಸಿದವನು ಭೂತಾತ್ಮ ಎಂದು ಕರೆಯಲ್ಪಡುವಂತಹ ಪರಮಾತ್ಮ. ಈ ಮೂರು ತತ್ವದ ವಿಚಾರವಾಗಿ ನಮ್ಮ ಸಂಪ್ರದಾಯದಲ್ಲಿ ಚರ್ಚೆ ನಡೆಸಿ ಸಿದ್ಧಾಂತಗಳನ್ನು ಮಂಡನೆ ಮಾಡಿದ್ದಾರೆ. ಅದರಲ್ಲೂ ಭಗವತ್ ರಾಮಾನುಜರ ಸಂಪ್ರದಾಯದಲ್ಲಿ ಚಿದಚಿತ್ ವಸ್ತು ಶೇಷಶಾಯಿನೇ, ಈ ಚಿತ್ ಅಚಿತ್ ಎಂಬ ವಸ್ತುಗಳಿಗೆ ಶೇಷಿಯಾಗಿದ್ದು ಅವನು ಶೇಷಶಾಯಿಯಾಗಿ ನೆಲೆಸಿದ್ದಾನೆ ಪರಮಾತ್ಮ. ಅಖಿಲ ಭುವನ ಜನ್ಮಸ್ಥೇಮ ಭಂಗಾದಿಲೀಲೆ ಎಂದು ತಮ್ಮ ಶ್ರೀಭಾಷ್ಯದಲ್ಲಿ ಈ ತ್ರಿಭುವನವನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ, ತ್ರಿಭುವನವನ್ನು ಕಾಪಾಡುವವನು ಪರಮಾತ್ಮ, ತನ್ನಲ್ಲಿ ಈ ತ್ರಿಭುವನವನ್ನು ಧರಿಸಿದ್ದಾನೆ, ಅವನು ಶರೀರಿಯಾಗಿದ್ದಾನೆ. ಈ ಪ್ರಪಂಚ ಹಾಗೂ ಚಿತ್ ಎಂದು ಕರೆಯಲ್ಪಡುವ ಜೀವಾತ್ಮ ಅವನಿಗೆ ಶರೀರವಾಗಿದೆ ಎಂಬ ತತ್ವವನ್ನು ಇಲ್ಲಿ ಯಾಜ್ಞವಲ್ಕ್ಯರು ಆ ಸಭೆಯಲ್ಲಿ ಪ್ರತಿಪಾದನೆ ಮಾಡುತ್ತಾರೆ. ಇದು ಬೃಹದಾರಣ್ಯಕೋಪನಿಷತ್ತಲ್ಲಿ ಅದ್ಭುತವಾಗಿ ಚರಿತ್ರೆ ಬರುತ್ತೆ. ಇಲ್ಲಿ ಈ ಮಂತ್ರ ವಿಶೇಷದಲ್ಲಿ ಯಾವ ಕಡೆಯಲ್ಲಿ ಆತ್ಮ ಎಂಬ ಶಬ್ದ ಬರುತ್ತೋ ಆ ಆತ್ಮ ಶಬ್ದಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ಆದಿಶಂಕರಾಚಾರ್ಯರು ನಾರಾಯಣ ಎಂದು ವ್ಯಾಖ್ಯಾನ ಮಾಡಿ ತೋರಿಸ್ತಾರೆ. ಅಂದರೆ ವೇದದಲ್ಲಿ ಎಲ್ಲಿ ಆತ್ಮಶಬ್ದ ಬರುತ್ತೋ ಅಲ್ಲೆಲ್ಲ ಆತ್ಮ is equal to Narayana ಎಂದು ಶಂಕರಾಚಾರ್ಯರು ತೋರಿಸುತ್ತಾರೆ ತಮ್ಮ ಭಾಷ್ಯದಲ್ಲಿ. ಆದ್ದರಿಂದ ಸರ್ವಾಂತರ್ಯಾಮಿಯಾದವನು, ಭೂತಾತ್ಮ ಎಂದು ಕರೆಯಲ್ಪಡುವಂತಹ ತತ್ವ ರೂಪಿಯಾದವನು ಸಾಕ್ಷಾತ್ ನಾರಾಯಣ, ನಾರಾಯಣನೇ ಸರ್ವಭೂತಾಂತರಾತ್ಮ ಎಂದು ನಾವು ಈ ಮೂಲಕ ತಿಳಿದುಕೊಳ್ಳಬಹುದಾಗಿದೆ. ಆದ್ದರಿಂದಲೇ ಶಂಕರರ ಸಂಪ್ರದಾಯದಲ್ಲಿ ಆ ಮಠಕ್ಕೆ ಸೇರಿದಂತಹ, ಅಂದರೆ ಶಂಕರರ ಸಂಪ್ರದಾಯಕ್ಕೆ ಸೇರಿದಂತಹ ಎಲ್ಲ ಮಹನೀಯರು ನಾರಾಯಣ ಸ್ಮೃತಿ, ನಾರಾಯಣನನ್ನೇ ಸ್ಮರಿಸುತ್ತಾರೆ ಎಂಬುದನ್ನು ನಾವು ಗಮನಿಸಬಹುದು. ಭಟ್ಟಾತ್ರಿ ಸ್ವಾಮಿಗಳು ತಮ್ಮ ನಾರಾಯಣೀಯಂ ಎಂಬ ಗ್ರಂಥದಲ್ಲೂ ಕೂಡ ಶ್ರೀ ಶಂಕರೋಪಿ ಭಗವಾನ್ ತ್ವಾಮೇವ ಮಾನಯತಿ ನಹಿ ಪಕ್ಷಪಾತಿ ಎಂದು ಗುರುವಾಯೂರಪ್ಪನ ಸನ್ನಿಧಾನದಲ್ಲಿ ಶ್ರೀ ಶಂಕರೋಪಿ ಭಗವಾನ್ ಸ್ವಯಮೇವ ತಾವತ್, ಶ್ರೀ ಶಂಕರಾಚಾರ್ಯರು ಕೂಡ ಅವರು ಸ್ವಲ್ಪ ಕೂಡ ಅಂದರೆ ಸ್ವಲ್ಪ ಕೂಡ ಹಿಡಿದಿಟ್ಟುಕೊಳ್ಳದೆ ತಮ್ಮ ಜ್ಞಾನವನ್ನು, ಅವರಲ್ಲಿದ್ದಂತಹ ಜ್ಞಾನವನ್ನು ಅಭಿವ್ಯಕ್ತಪಡಿಸಬೇಕಾದರೆ ನಾರಾಯಣ ನಾರಾಯಣ ಏವ ಪರಬ್ರಹ್ಮ ಎಂಬ ವಿಷಯವನ್ನು, ತತ್ವವನ್ನು ಅವರು ಪ್ರತಿಪಾದನೆ ಮಾಡಿದ್ದಾರೆ, ಉಪದೇಶ ಮಾಡಿದ್ದಾರೆ. ತತ್ವ ಅಂದರೆ ಅದು ನಾರಾಯಣ, ನಾರಾಯಣನೇ ಪರಬ್ರಹ್ಮ ಎಂಬ ವಿಷಯವನ್ನು ಆದಿಶಂಕರರು ಕೂಡ ಪ್ರತಿಪಾದನೆ ಮಾಡಿರೋದ್ರಿಂದ ಇಲ್ಲಿ ಭೂತಾತ್ಮ ಎಂದು ಕರೆಯಲ್ಪಡುವ ವಸ್ತು ನಾರಾಯಣ ಮಹಾವಿಷ್ಣು ಎಂಬುದನ್ನು ನಾವು ಗಮನಿಸಬಹುದು. ಮುಂದಿನ ಸಂಚಿಕೆಯಲ್ಲಿ ಮುಂದೆ ಬರುವಂತಹ ಶ್ರೀನಾಮಗಳ ಅರ್ಥವಿಶೇಷವನ್ನು ಗಮನಿಸೋಣ. ಇಲ್ಲಿ ಭೂತಾತ್ಮ ಎಂದು ಕರೆಯಲ್ಪಡುವಂತಹ ನಾರಾಯಣ, ಇದು ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ 8ನೇ ನಾಮಾವಳಿ. ನೋಡಿ, ಅಷ್ಟಾಕ್ಷರ ಮಹಾಮಂತ್ರದಲ್ಲೂ ಕೂಡ 8 ಅಕ್ಷರಗಳಿದೆ. 8ನಲ್ಲಿ ಎಲ್ಲವೂ ಅಡಗಿದೆ. ಅಂದರೆ ಅಷ್ಟಾಕ್ಷರ ಮಹಾಮಂತ್ರದಲ್ಲಿ ಸರ್ವವೂ ಅಡಗಿದೆ. 8ಗೆ ಎಟುಕದೇ ಇರುವಂತಹ ವಸ್ತುವೇ ಇಲ್ಲ. 8ರ ನಂಟು ನಮಗೆ ಏರ್ಪಟ್ಟರೆ ಈ ಸಂಸಾರದ ಗಂಟು ಬಿಟ್ಟು ಹೋಗತ್ತೆ ಎಂದು ನಾವು ಆ ಜ್ಞಾನವನ್ನು ಬೆಳೆಸಿಕೊಳ್ಳಬೇಕು. 8 ಅಕ್ಷರದಲ್ಲಿ ಪ್ರತಿಪಾದಿತನಾಗಿರುವಂತಹ ನಾರಾಯಣ, ಆ ನಾರಾಯಣನ ಮೇಲೆ ನಮಗೆ ಮಮಕಾರ, ಅವನ ಜೊತೆ ನಮಗೆ ನಂಟು ಏರ್ಪಟ್ಟರೆ ಈ ಸಂಸಾರದ ಗಂಟು ಅಂಟು ಇದೆಲ್ಲ ಬಿಟ್ಟು ಹೋಗಿ ನಾವು ಕೂಡ ಶ್ರೀ ವೈಕುಂಠವೆಂಬ ದಿವ್ಯವಾದ ಲೋಕದಲ್ಲಿ ಭಗವಂತನ ಕೈಂಕರ್ಯ ಮಾಡಿ ಆನಂದವನ್ನು ಅನುಭವಿಸಬಹುದು. ಇಹಕಾಲದಲ್ಲೇ ನಾವು ಸೌಖ್ಯವನ್ನು ಅನುಭವಿಸಬಹುದು. ಅಂತಿಮದಲ್ಲೂ ನಮಗೆ ಮೋಕ್ಷ ಕೂಡ ಏರ್ಪಡತ್ತೆ. ನಾರಾಯಣನ ವಿಷಯದಲ್ಲಿ ಅಂದರೆ 8 ಅಕ್ಷರಗಳುಳ್ಳ ಅಷ್ಟಾಕ್ಷರ ಮಹಾಮಂತ್ರದಲ್ಲಿ ನಾವು ನಂಟನ್ನು ಬೆಳೆಸಿಕೊಳ್ಳಬೇಕು. 8ನೇ ನಾಮಾವಳಿ ವಿಷ್ಣು ಸಹಸ್ರನಾಮದಲ್ಲಿ ಭೂತಾತ್ಮನೇ ನಮಃ, ಭೂತಾತ್ಮ ಭೂತಾತ್ಮನೇ ನಮಃ ಎಂದು ಹೇಳುತ್ತಾ ಭಗವಂತನ ಕೃಪೆಯನ್ನು ನಾವು ಸಂಪಾದನೆ ಮಾಡೋಣ. ಶ್ರೀಮತೆ ರಾಮಾನುಜಾಯ ನಮಃ.